ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಿರಿಯರು ಮತ್ತು ವಿವಿಧ ಕ್ಷೇತ್ರಗಳ ಪರಿಣಿತರು ಪ್ರತಿನಿಧಿಸುವ ಶಾಸನಸಭೆಯ ಮೇಲ್ಮನೆಗೆ ಅನನ್ಯ ಸ್ಥಾನವಿದೆ ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹೇಳಿದ್ದಾರೆ. ಮಹಾರಾಷ್ಟ್ರ ವಿಧಾನ ಪರಿಷತ್ತಿನ ಶತಮಾನೋತ್ಸವ ಸಮಾರಂಭ ಉದ್ದೇಶಿಸಿ ಅವರು, ತಮ್ಮ ಅನುಭವ ಮತ್ತು ಜ್ಞಾನದಿಂದ ಮೇಲ್ಮನೆಯ ಸದಸ್ಯರು ದೇಶದ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡುತ್ತಾರೆ. ದೇಶದ ಪ್ರಜಾತಂತ್ರ ವ್ಯವಸ್ಥೆಯ ಈ ಪರಂಪರೆ ಭವಿಷ್ಯದಲ್ಲಿ ಮತ್ತಷ್ಟು ಬಲಗೊಳ್ಳುವ ವಿಶ್ವಾಸವಿದೆ ಎಂದರು. ಮಹಾನ್ ನಾಯಕ ಛತ್ರಪತಿ ಶಿವಾಜಿ ಅವರ ತವರು ನೆಲವಾದ ಮಹಾರಾಷ್ಟ್ರ ಸ್ವಾತಂತ್ರ್ಯ ಹೋರಾಟ ಮತ್ತು ಸಮಾಜ ಸುಧಾರಣೆಯಲ್ಲಿ ಮಹತ್ತರ ಕೊಡುಗೆ ನೀಡಿದೆ. ಜ್ಯೋತಿಬಾ ಫುಲೆ, ವಾಸುದೇವ ಬಲವಂತ ಫಡ್ಕೆ, ಮಹರ್ಷಿ ಕರ್ವೆ, ಶಾಹುಜಿ ಮಹಾರಾಜ್, ಬಾಲಗಂಗಾಧರ ತಿಲಕ್, ಗೋಪಾಲಕೃಷ್ಣ ಗೋಖಲೆ, VD Savarkar, doctor BR Ambedkar ಮುಂತಾದವರ ಕೊಡುಗೆ ಸದಾ ಸ್ಮರಣೀಯ ಎಂದರು. ಇತಿಹಾಸ ಅರಿತಾಗ ಮಾತ್ರ ವರ್ತಮಾನ ಮತ್ತು ಭವಿಷ್ಯ ರೂಪಿಸಲು ಸಾಧ್ಯ ಎಂದ ರಾಷ್ಟ್ರಪತಿ, ಮಹಾರಾಷ್ಟ್ರ ಅತ್ಯಂತ ಸುದೀರ್ಘ ಮತ್ತು ಶ್ರೀಮಂತ ಇತಿಹಾಸ ಹೊಂದಿದೆ ಎಂದರು. ಹೋಮ್ ರೂಲ್ ಚಳುವಳಿಯ ನಂತರ ಸ್ವಯಂ ಆಡಳಿತ, ಜವಾಬ್ದಾರಿ ಸರ್ಕಾರ ರಚನೆ ಹಾಗೂ ಶಾಸನ ಸಭೆಗಳಲ್ಲಿ ಭಾರತೀಯರ ಪ್ರಾತಿನಿಧ್ಯಕ್ಕೆ ಹೋರಾಟ ನಡೆದ ಬಳಿಕ ಮ್ಯಾಂಟೆಗ್ಯೂ ಚೇಲ್ಮ್ಫರ್ಡ್ ಸುಧಾರಣೆ ಜಾರಿಗೆ ಬಂದಿತು. ನಂತರ ಬಾಂಬೆ ಪ್ರೆಸಿಡೆನ್ಸಿ ಸೇರಿದಂತೆ ಹಲವೆಡೆ ಪ್ರಾಂತೀಯ ಸರ್ಕಾರ ರಚನೆಯಾಯಿತು ಎಂದರು. ವೀರಮಾತೆ ಜೀಜಾಬಾಯಿ ಅವರ ನೆಲವಾದ ಮಹಾರಾಷ್ಟ್ರ ಮಹಿಳಾ ಸಬಲೀಕರಣಕ್ಕೆ ಮಹತ್ವದ ಕೊಡುಗೆ ನೀಡಿದ್ದು, ಶಾಸನಸಭೆ ಮತ್ತು ಹಿರಿಯ ಅಧಿಕಾರಿ ವರ್ಗದಲ್ಲಿ ಹೆಚ್ಚಿನ ಮಹಿಳೆಯರಿದ್ದಾರೆ. ದೇಶದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಪ್ರತಿಭಾದೇವಿ ಪಾಟೀಲ್ ಅವರೂ ಸಹ ಮಹಾರಾಷ್ಟ್ರದವರಾಗಿರುವುದು ವಿಶೇಷ ಎಂದರು.
इसका नाम महाराष्ट्र लेजिस्लेटिव काउंसिल रखा गया है। इस प्रकार आरंभ से लेकर आज तक इस काउंसिल ने 103 वर्ष तक यहाँ के लोगों की आशाओं और आकांक्षाओं को अभिव्यक्ति दी है और रेस्पॉन्सिव अपर चैम्बर की भूमिका निभाई है। इसके लिए मैं सभी वर्तमान और पूर्ववर्ती सदस्यों के योगदान की सराहना करती हूँ। अपने असाधारण योगदान के लिए आज पुरस्कार प्राप्त करने वाले सभी सदस्यों को मैं बहुत बहुत बधाई देती हूँ।
ಇದಕ್ಕೂ ಮುನ್ನ ರಾಷ್ಟ್ರಪತಿ ಮುಂಬೈನ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಭೇಟಿ ನೀಡಿ ಪುಷ್ಪ ನಮನ ಸಲ್ಲಿಸಿದರು.